ಸುದ್ದಿಗೋಷ್ಠಿಯಲ್ಲಿ ವಿರಾಜಪೇಟೆಯಲ್ಲಿ ಮಾತನಾಡಿದ ದಲಿತ ಮುಖಂಡ ಮೊಣ್ಣಪ್ಪ, ದೇಶದಲ್ಲಿ ಸ್ವಾತಂತ್ರ್ಯ ಬಂದು 78 ವರ್ಷ ಕಳೆದಿದ್ರೂ ಕೂಡ ಬಡವರು ಬಡವರಾಗಿಯೇ ಉಳಿದಿದ್ದಾರೆ. 1950ರಿಂದ ವಿರಾಜಪೇಟೆ ತಾಲೂಕಿನ ಸರ್ಕಾರಿ ಜಾಗವನ್ನು ಬಡವರಿಗೆ ನೀಡದೆ ಸರ್ಕಾರಿ ಜಾಗಗಳು ಉಳ್ಳವರ ಪಾಲಾಗಿದೆ. ದಲಿತ ಮತ್ತು ಶೋಷಿತ ಕುಟುಂಬಗಳು ಇಂದು ಕೂಡ ಸಿರಿವಂತರ ಲೈನ್ ಮನೆಯಲ್ಲಿ ವಾಸ ಮಾಡಿಕೊಂಡಿವೆ. ಸರ್ಕಾರ ಕನಿಷ್ಠ 5 ಎಕರೆ ಭೂಮಿ ನೀಡಿದರೆ ಸ್ವಂತವಾಗಿ ದುಡಿಯಲು ಸಾಧ್ಯವಾಗುತ್ತೆ, ಮಲಗಲು ಸ್ವಂತ ಸೂರು ಇರುತ್ತೆ ಅಂತ ಮೊಣ್ಣಪ್ಪ ತಿಳಿಸಿದರು. ಪ್ರಸ್ತುತ ಇರುವ ಶಾಸಕರು ಎ.ಕೆ. ಸುಬ್ಬಯ್ಯ ಅವರ ಪುತ್ರ, ಅವರ ತಂದೆಯು ಬಡವರ ಪರ ಶೋಷಿತ ವರ್ಗದ ಜನರ ಜೊತೆಯಲ್ಲಿ ಉತ್ತಮ ಬಾಂಧವ್ಯ ಹೊಂದಿದ್ರು. ಅವರ ಪುತ್ರ ಎಸ್ ಪೊನ್ನಣ್ಣ ಕೂಡ ಉತ್ತಮ ರೀತಿಯಲ್ಲಿ ನಮಗೆ ಸ್ಪಂದಿಸ್ತಾರೆ ಅಂತ ಪೊನ್ನಣ್ಣ ಅವರ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭ ಬಹುಜನ ಕಾರ್ಮಿಕ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮಾದೇಶ್ HB, Papanna, ಕಾರ್ಮಿಕ ಸಂಘದ ಕಾರ್ಯದರ್ಶಿ ಹಾಗೂ ನಿವೇಶನ ಹೋರಾಟ ಸಮಿತಿಯ ಗೀತಾ ಮತ್ತು ಕುಸುಮಾವತಿ ಪಾಲ್ಗೊಂಡಿದ್ದರು.
ಇವತ್ತು ಬಡವರಿಗೆ ಬರೀ ತಲೆ ಮೇಲೆ ಒಂದು ಸೂರು ಮಾತ್ರ ಸೀಮಿತ ಆಗಬಾರ್ದು. ಇವತ್ತು ಭೂಗುತ್ತಿಗೆ ಕೊಡುವಂಥ ಆ ಕಾಯ್ದೆಗಳಿಂದ ಅಥವಾ ಒಂದು ಆದೇಶ, ಸರ್ಕಾರದ ಆದೇಶದಿಂದ ಬಹಳಷ್ಟು ಬಡವರಿಗೆ ಅನ್ಯಾಯ ಆಗುತ್ತೆ. ಇದನ್ನು ತಕ್ಷಣದಲ್ಲಿ ಅವರ ಸದನದಲ್ಲಿ ಅವರು ಚರ್ಚೆ ಮಾಡಬೇಕು. ನಮ್ಮ ಎರಡು ಶಾಸಕರು ಕೂಡ ಇದ್ದಾರೆ. ಈ ಎರಡು ಶಾಸಕರು ಕೂಡ ಅದನ್ನು ಚರ್ಚೆ ಮಾಡೋದ್ರ ಮುಖಾಂತರ ಅದನ್ನು ಸ್ವಲ್ಪ ತಟಸ್ಥಗೊಳಿಸಬೇಕು. ಅಂದರೆ ಮೊದಲನೇದಾಗಿ ನಮ್ಮ ಬೇಡಿಕೆ ಏನಂದರೆ, ಬಡವರಿಗೆ ಪ್ರತಿ ಪಂಚಾಯಿತಿಯಲ್ಲೂ ಕೂಡ ಒಂದು ಕನಿಷ್ಠ ಒಂದು 50 ಎಕರೆ ಜಾಗವನ್ನು ಅವರ ಭವಿಷ್ಯಕ್ಕಾಗಿ, ಭವಿಷ್ಯದ ಉದ್ದೇಶಕ್ಕಾಗಿ ಅವರು ಮೀಸಲಿಟ್ಟಾಗ ನಿಜವಾಗ್ಲೂ ಕಾಂಗ್ರೆಸ್ನಲ್ಲಿ ಮಾಡಿರುವಂಥ ಮಹಾತ್ಮ ಗಾಂಧೀಜಿಯವರು ಕಂಡಂಥ ಕನಸು ನನಸಾಗಲಿಕ್ಕೂ ಸಾಧ್ಯ ಆಗುತ್ತೆ ಅಂತ. ಅದೇ ನಿಟ್ಟಿನಲ್ಲಿ ನಮ್ಮ ಎ.ಕೆ. ಸುಬ್ಬಯ್ಯ ಸರ್ ಅವರು ಈ ಬಡವರ ಒಬ್ಬ ಧ್ವನಿಯಾಗಿ, ಒಬ್ಬ ಕಠೋರವಾಗಿ ಅವರು ಬಹಳ ಒಂದು ಉತ್ತಮವಾಗಿರುವಂಥ ಒಂದು ಮಾತುಗಾರರಾಗಿ, ಒಂದು ಈ ಬಡವರ ಧ್ವನಿಯಾಗಿ ಇವತ್ತು ದೊರೆಸ್ವಾಮಿ ಅವರ ಒಂದಿಗೆ ಒಂದು ಭೂಮಿ ಮತ್ತು ವಸತಿ ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಮೊದಲನೇದಾಗಿ ಕೊಡಗಿನಲ್ಲಿ ಬಹಳ ಒಂದು ಹೋರಾಟಗಳನ್ನ ಮಾಡಿ ಬಡವರನ್ನು ಎಚ್ಚೆತ್ತುಕೊಳ್ಳುವಂಥ ರೀತಿಯಲ್ಲಿ ಮಾಡಿದಂಥ ಒಬ್ಬ ಮಹಾನ್ ನಾಯಕ. ಅವರ ಮಗನಾಗಿ ಇವತ್ತು ನಮ್ಮ ಪೊನ್ನಣ್ಣ ಸರ್ ಅವರು ಮಾಡ್ತಿರೋದನ್ನು ಭಾಳಷ್ಟು ನಾವು ಅಭಿನಂದಿಸ್ತೀವಿ. ಅವರ ಕೆಲಸ ಕಾರ್ಯಗಳು ಹೀಗೆ ಮುಂದುವರಿಯಲಿ, ನಾವು ಕೂಡ ಅವರ ಜೊತೆ ಇರ್ತೀವಿ. ಇನ್ನಷ್ಟು ಆದಷ್ಟು ಬೇಗ ಅವರ ಈ ನಮ್ಮ ವಿರಾಜಪೇಟೆ ತಾಲೂಕಿನಲ್ಲಿ ಹಾಡಿಗಳಲ್ಲಿ ಮತ್ತು ಕಾಲೋನಿಗಳಲ್ಲಿ ಹೆಚ್ಚಿನ ಹೆಚ್ಚಿನ ಕೆಲಸಗಳಾಗಬೇಕು. ಅದೇ ರೀತಿಯಲ್ಲಿ ಅಮ್ಮತ್ತಿಯಲ್ಲಿ ಇರುವಂಥ ಒಂದು ಹೋರಾಟಗಳನ್ನು ನಾವು 46 ದಿನಗಳ ಹೋರಾಟಗಳನ್ನು ಮಾಡಿದ್ದೀವಿ. ಆ 46 ದಿನಗಳ ಹೋರಾಟದಲ್ಲಿ ಏನು ಅಲ್ಲಿ ಬಡವರಿದ್ದರು ಲೈನ್ ಮನೆಗಳಲ್ಲಿ, ಆ ಲೈನ್ ಮನೆಗಳಲ್ಲಿ ಇರುವಂಥ ಜನಗಳಿಗೆ ಪ್ರತಿಯೊಬ್ಬರಿಗೂ ಒಂದು ಕೆದಮೂಲೂರಿನಲ್ಲಿ ಇವತ್ತು ಜಾಗ ಕೊಡಲಿಕ್ಕೆ ಅಂತ ತೀರ್ಮಾನ ತಗೊಂಡಿದ್ದಾರೆ. ಆ ಕೆದಮೂಲೂರಿನಲ್ಲಿ ಆದಷ್ಟು ಬೇಗ ಅದು ಈಗ ಅವರಿಗೆ ನಾವು ಆ ಕೈ ಬಿಡುವಂಥ ಸಂದರ್ಭದಲ್ಲಿ ಕೂಡ ನಾವು ತಹಸೀಲ್ದಾರ್ ಅವರ ಹತ್ರ ಮನವಿ ಮಾಡಿದ್ದೀವಿ. 3 ತಿಂಗಳ ಕಾಲ ಅವಕಾಶ ಮಾಡ್ತೀವಿ ಅಂತ ಹೇಳಿ ಅವರ ಹತ್ರ ಮನವಿ ಮಾಡಿದ್ವಿ. ಆ ಮನವಿಗೆ ತಕ್ಕಾಗಿ ತಕ್ಷಣದಲ್ಲಿ ಸರ್ ಕೂಡ, ಪೊನ್ನಣ್ಣ ಸರ್ ಅವರು ಕೂಡ ಕೆಲಸ ಮಾಡ್ತಾರೆ. ಮತ್ತು ಇವತ್ತು ಏನೇನು ಮಾಡಬೇಕು ಅದನ್ನೆಲ್ಲನೂ ಕೂಡ ಮಾಡಲಿಕ್ಕೆ ಮುಂದಾಗಿರೋದ್ರಿಂದ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತಾ, ಈ ಒಂದು ಕೆಲಸ ಕಾರ್ಯಗಳನ್ನ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಮಾಡಲಿ, ಬಡವರಿಗೆ ಇವರ ಅವಧಿಯಲ್ಲಾದರೂ ಒಂದು ರಕ್ಷಣೆ ಸಿಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.